ಎಲ್ಲರಿಗೂ ನಮಸ್ಕಾರ. ಹಾವು ಕಚ್ಚಿದರೆ ಆಸ್ಪತ್ರೆಗೆ ಹೋಗೋದು ಸಹಜ. ಆಸ್ಪತ್ರೆಯ ವೈದ್ಯರು ಚಿಕಿತ್ಸೆ ನೀಡೋದು ಅವರ ಕರ್ತವ್ಯ. ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆಯಲ್ಲಿ ಇತ್ತೀಚೆಗೆ ಒಬ್ಬ ವ್ಯಕ್ತಿಯನ್ನು ಹಾವು ಕಚ್ಚಿತ್ತು. ಹಾವು ಕಚ್ಚಿದ ನಂತರ ಆ ವ್ಯಕ್ತಿ ದೊಡ್ಡಬಳ್ಳಾಪುರ ಆಸ್ಪತ್ರೆಗೆ, ಸರ್ಕಾರಿ ಆಸ್ಪತ್ರೆಗೆ ಬಂದಿದ್ದಾರೆ. ಸರ್ಕಾರಿ ಆಸ್ಪತ್ರೆಗೆ ಏನಕ್ಕೆ ಬಂದರು? ಚಿಕಿತ್ಸೆ ಪಡೆಯಲು ಬಂದರು. ಚಿಕಿತ್ಸೆ ಪಡೆಯೋಕ್ಕೆ ಬಂದಾಗ ವೈದ್ಯರು ಹಾವು ಇಂಥ ಹಾವು ಕಚ್ಚಿತೆ ಅಂತ ಕಚ್ಚಿರ್ತಕ್ಕಂಥ ವ್ಯಕ್ತಿ ಸ್ಪಷ್ಟವಾಗಿ ಹೇಳಿದ್ದಾರೆ ವೈದ್ಯರಿಗೆ. ಆದರೂ ಕೂಡ ವೈದ್ಯರು ಚಿಕಿತ್ಸೆ ನೀಡದೆ ಆ ಫೋಟೋ ಯಾವ ಹಾವು ಕಚ್ಚೈತೆ ಆ ಹಾವಿನ ಫೋಟೋ ತಂದರೆ ಚಿಕಿತ್ಸೆ ನೀಡ್ತೀವಿ ಅಂತ ವಿಡ್ಡೂರವಾಗಿ ಉತ್ತರ ಹೇಳಿದ್ದಾರೆ. ಯಾತಕ್ಕೆ ಇಂಥ ಹಾವು ಕಚ್ಚಿದೆ ಅಂತ ಆ ವ್ಯಕ್ತಿ ಹೇಳಿದ ಮೇಲೆ ಇವ್ರಿಗೆ ಚಿಕಿತ್ಸೆ ನೀಡೋದು ಧರ್ಮ. ಆದರೂ ಕೂಡ ಆ ವ್ಯಕ್ತಿಗೆ ಒಂಥರ ಹಿಂಸೆ ಕೊಟ್ಟು ಹಿಂಸೆ ಕೊಟ್ಟು ಆ ಚಿಕಿತ್ಸೆ ನೀಡಿದ್ದಾರೆ ಎಂಬ ಆರೋಪ ಐತೆ. ಹೆಂಗೆ ಆರೋಪ ಅಂತಂದರೆ, ಮುಖ್ಯವಾಗಿ ಈ ವಿಚಾರವನ್ನು ಸಾರ್ವಜನಿಕರು ಯಾರಾದರೂ ಕೂಡ ಎಲ್ಲನ್ನ ಮಾತನಾಡಿದರೆ ತಪ್ಪು ಅಂತ ಅನ್ಬೋದು. ದೊಡ್ಡಬಳ್ಳಾಪುರ ತಾಲೂಕು ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಶಾಸಕರು ಧೀರಾಜ್ ಮುನ್ರಾಜ್ ಅವರು ಏನಂತ ತಂದರು, ಈ ಥರ ದೊಡ್ಡ ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿಯಲ್ಲಿ ಒಬ್ಬ ವ್ಯಕ್ತಿಗೆ ಹಾವು ಕಚ್ಚಿತ್ತು. ಹಾವು ಕಚ್ಚಿರೋ ವ್ಯಕ್ತಿ ಸರ್ಕಾರಿ ಆಸ್ಪತ್ರೆಗೆ ಬಂದಿದ್ದಾರೆ. ಸರ್ಕಾರಿ ಆಸ್ಪತ್ರೆಗೆ ಬಂದ ನಂತರ ನೀವು ಚಿಕಿತ್ಸೆ ನೀಡಬೇಕಿತ್ತು. ಚಿಕಿತ್ಸೆ ನೀಡದೆ ಆ ವ್ಯಕ್ತಿನ ಫೋಟೋ ತಗೊಂಡು ಬಾ ಅಂತ ನೀವು ಪ್ರಶ್ನೆ ಮಾಡಿದ್ದೀರಿ. ಕಚ್ಚಿರೋ ವ್ಯಕ್ತಿ ಇಂಥ ಹಾವು ಕಚ್ಚೈತೆ ಅಂತ ಹೇಳಿದ್ಮೇಲೆ ಅವ್ರಿಗೆ ಚಿಕಿತ್ಸೆ ಕೊಡೋದು ನಿಮ್ಮ ಧರ್ಮ. ಇಂಥ ಘಟನೆಗಳು ಮತ್ತೊಂದು ಬಾರಿ ನಡೀದಂಗೆ ನೀವು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಅಂಥೇಳಿ ವೈದ್ಯರಿಗೆ ಸಲಹೆ ಸೂಚನೆ ನೀಡಿದ್ದಾರೆ. ಈ ತೂಬಗೆರೆ ನನ್ನ ಕ್ಷೇತ್ರ ಅಲ್ಲ, ಸಚಿವ ಮುನಿಯಪ್ಪನವರ ಕ್ಷೇತ್ರ. ಆದರೂ ಕೂಡ ನನ್ನ ಗಮನಕ್ಕೆ ಬಂದಿರೋದ್ರಿಂದ ನಾನು ಈ ಸಭಾ ಸಭಾ ಮುಖಾಂತರ ವೈದ್ಯರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಈ ವೈದ್ಯರು ಕೂಡ ಯಾವ ಹಾವು ಕಚ್ಚೈತೆ ಅಂದಮೇಲೆ ಆ ಹಾವು ಕಚ್ಚಿರೋ ಔಷಧಿ ಇದ್ರೆ ಔಷಧಿ ಪ್ರಕಾರ ಚಿಕಿತ್ಸೆ ನೀಡಬೇಕಿತ್ತು. ಆದರೆ ಫೋಟೋ ತಗೊಂಡು ಬಾ ಅಂತಂದ್ರೆ ಹಾವು ಕಚ್ಚಿ ಪ್ರಾಣ ಉಳಿಸ್ಕೊಂಡು ಬಂದಿರೋದೇ ಅಷ್ಟು ದೊಡ್ಡದ್ರಲ್ಲಿ ಇವರು ಮತ್ತೆ ಹೋಗಿ ಫೋಟೋ ತಗೊಂಡು ಬಾ ಅಂತಂದರೆ ಹೆಂಗೆ ಅನ್ನೋದು ಹಲವಾರು ಜನ ಪ್ರಶ್ನೆ ಕೇಳ್ತಾ ಇದ್ರೆ, ವೈದ್ಯರು ನೀವು ಏ ಯಾವ ಕಚ್ಚೈತೆ ಅಂತಂದ್ರೆ ಅದಕ್ಕೆ ಚಿಕಿತ್ಸೆ ನೀಡೋದು ನಿಮ್ಮ ಧರ್ಮ. ನಿಮ್ಮ ಹತ್ರ ಔಷಧಿ ಇಲ್ಲ ಅಂತಂದರೆ ಇನ್ನೊಂದು ಆಸ್ಪತ್ರೆಗೆ ಹೋಗಿ ಕಳಿಸ್ಬೋದು, ಬಿಟ್ಟರೆ ಫೋಟೋ ತಗೊಂಡು ಬಾ ಅಂತ ಕೇಳಿರೋದು ಸರಿ ಇಲ್ಲ ಅನ್ನೋದೇ ಶಾಸಕ ಶಾಸಕರು ಪ್ರಶ್ನೆ. ಈ ತ್ರೈಮಾಸಿಕ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಇದೊಂದು ಕೂಡ ಹೈಲೈಟ್ ಆಗಿದೆ.
ಎಂಟು ಲಕ್ಷಕ್ಕೆ ಅಪ್ರೂವ್ ಆಗಿದೆ ಸರ್ ಆಕ್ಷನ್ ಪ್ಲಾನ್ ಒಟ್ಟು ತರ್ಟೀನ್ ಪಾಯಿಂಟ್ ಸೆವೆನ್ ಸರ್.
ಆಗ್ತಾ ಇದ್ದಾರೆ. ಕರೆಂಟ್ ಬಂದ ತಕ್ಷಣ
ಅಲ್ಲ, ನಮಗೆ ಆಕ್ಷನ್ ಪ್ಲಾನ್ ಅಪ್ರೂವ್ ಆಗಿರೋದು ಅಷ್ಟಕ್ಕೆ ಸರ್.
ಲೇಟ್ ಇಲ್ಲ. ಮೀಟಿಂಗಲ್ಲಿ ಇದೆಯಾ? ಅಣ್ಣ, ಗೊತ್ತಿಲ್ಲ ಅಣ್ಣ, ಒಂದು ಎರಡು ಗಂಟೆ ಮುಗಿಯುತ್ತೆ. ಹ್ಞೂ ಹ್ಞೂ ಸರಿ.
ವಾಯ್ಸ್ ಅಷ್ಟು ಸರ್ ರೇಟ್ ಚೇಂಜ್ ಆಗಿತ್ತು. ಗ್ರಾಮ ಪಂಚಾಯತಿ ರೇಟ್ ಅವೈಲಬಿಲಿಟಿ ಇದೆ. ಕರೆಕ್ಟಾಗಿ ಎಲ್ಲ ವಿಷಯದಲ್ಲೂ ಅಲ್ಲೇ
ಆಕ್ಷನ್ ಪ್ಲಾನ್ ಅಪ್ರೂವ್ ಆಗಿದೆ ಸರ್ ಈ ವರ್ಷಕ್ಕೆ.
ರಿಕ್ವೆಸ್ಟ್ ಬಂದಿರೋದೇ ಅಷ್ಟೇ, ಅರ್ಜಿ ಬಂದಿರೋದು.
ಅಲ್ಲ, ಅಪ್ಲಿಕೇಶನ್ಸ್ ಬಂದಿದೆ ಸರ್. ಈಗ ಒಂದು ಐದು ಆರು ಹೆಕ್ಟ್ರಿಗೆಲ್ಲ ಅಪ್ಲಿಕೇಶನ್ಸ್ ಬಂದಿದೆ. ನಮಗೆ ಟೋಟಲ್ ಇರೋದು ಹದಿಮೂರು ಪಾಯಿಂಟ್ ಏಳು ಐದು ಹೆಕ್ಟ್ರು ಅಪ್ರೂವ್ ಆಗಿರೋದು ಸರ್ ಆಕ್ಷನ್ ಪ್ಲಾನ್.
ಹಾಕಿರೋದು ಎಷ್ಟು ಅರ್ಜಿ?
ಒಂದು ಫೈವ್ ಹೆಕ್ಟ್ರಿಗೆ ಅಪ್ಲಿಕೇಶನ್ ಬಂದಿದೆ ಸರ್. ಒಂದು ಹತ್ತು ಹನ್ನೆರಡು ಜನ ಹಾಕಿದೆ ಸರ್.
ಅಷ್ಟೇ ಹಾಕಿರೋದು.
ಬರ್ತಾ ಇದೆ ಸರ್ ಇವಾಗ ಎಲ್ಲ.
ಎಷ್ಟು ಅರ್ಜಿ ಹಾಕಿದ್ರು ಅಷ್ಟಿರುತ್ತೆ.
ಹ್ಞೂ ಸರ್, ಇರ್ಬೋದು. ಯಾಕೆಂದ್ರೆ ನಮ್ಗಿರೋದು ಹದಿಮೂರು ಹೆಕ್ಟ್ರು, ಅಲ್ಲಿವರೆಗೂ ನಾವು ಕೊಡೋದಕ್ಕೆ ಅವಕಾಶ ಇದೆ ಸರ್ ವರ್ಕ್ ಆರ್ಡರ್.
ಅದು ಬಿಟ್ಟು
ಅದು ಬಿಟ್ಟರೆ ಬೇರೆ ನಮಗೆ ಡ್ರಿಪ್ಪಲ್ಲಿ ಇವಾಗ ನಾವು ಈಗ ರಿಲೀಸ್ ಆಗಿದೆ ಸರ್ ಇನ್ನು ಹದಿನೈದು ಲಕ್ಷ. ಅದಕ್ಕಿನ್ನೂ ನಾವು ಅಪ್ಲಿಕೇಶನ್ಸ್ ತಗೊಳ್ಳಿಲ್ಲ. ಲಾಸ್ಟ್ ಇಯರ್ ಪೆಂಡಿಂಗ್ ಇತ್ತು ಸರ್, ಸ್ಯಾಂಕ್ಷನ್ಸ್ ಕೊಟ್ಟು ಅದನ್ನ ಕ್ಲಿಯರ್ ಮಾಡ್ತೇವೆ.
ನಿಮ್ ಕಡೆಯಿಂದ ಅಡಿಕೆಗೆ ಉದಾಹರಣೆಗೆ ಈಗ ಅಡಿಕೆ ಒಟ್ಟು ಎಷ್ಟು ಹೆಕ್ಟೇರ್ ನಮ್ಮಲ್ಲಿ ಅಡಿಕೆ ಬೆಳೀತಾ ಇರೋದು?
ಹಾಂ ಸರ್. ಅಡಿಕೆ ತೌಸಂಡ್ ಸಾವಿರದ ನೂರ ಎಂಟು ಸರ್.
ಇಷ್ಟು ಹೆಕ್ಟೇರ್ ಇದ್ರೆ ಏನಾದ್ರೂ ಹೊಸ ಯೋಜನೆ ಇವಾಗ ಮಲೆನಾಡಲ್ಲಿ ಕೊಡುವಂತ ಪ್ರೋತ್ಸಾಹ ನಮ್ಗೆ ಕೊಡಲ್ಲ, ಕೊಡ್ತಾ ಇಲ್ಲ.
ಇಲ್ಲ ಸರ್.
ಸರ್, ಇಲ್ಲಿ ಡಿಮ್ಯಾಂಡ್ ಜಾಸ್ತಿ, ಈ ಟೇಸ್ಟ್ ಜಾಸ್ತಿ ಸರ್ ಅಲ್ಲಿಂದ. ನರೇಗಾ ತಗೊಳಂಗಿಲ್ಲ, ಓಕೆ. ನನ್ನ ಪ್ರಶ್ನೆ ಮೇಡಮ್,
ಸರ್
ಸ್ಪೆಸಿಫಿಕ್ಲಿ ಇಷ್ಟು ಹೆಕ್ಟೇರ್ ಮೇಲೆ ಏನಕ್ಕಾದ್ರೂ ನಾವು ಹೊಸ ಯೋಜನೆ ತರಕ್ಕೆ ಏನಾದ್ರೂ ಅವಕಾಶ ಇದೆ ನಿಮ್ಮ ಇಲಾಖೆಯಲ್ಲಿ?
ಸರ್ ಅಡಿಕೆಗೆ ಆಸ್ ಯೂಶುವಲ್ ಮಲೆನಾಡು ಏರಿಯಾ ಬಿಟ್ಟರೆ ಮೈದಾನ ಪ್ರದೇಶದಲ್ಲಿ ಯಾವುದಕ್ಕೂ ನಮ್ಮಿಂದ ಸಪೋರ್ಟ್ ಇಲ್ಲ ಸರ್ ಡಿಪಾರ್ಟ್ಮೆಂಟ್ ಗೌರ್ಮೆಂಟ್. ಅದೇ ಸರ್.
ಫಾರ್ ಎಕ್ಸಾಂಪಲ್ ಈಗ ಇಷ್ಟು ಹೆಕ್ಟೇರ್ ಇದ್ರೆ ಒಂದು ಮಾರ್ಕೆಟ್ ತರ್ಬೋದು ಅಂತ ಏನಾದ್ರೂ ಇದೆಯಾ?
ಇಲ್ಲ ಸರ್, ಇಲ್ಲ, ಯಾವುದಕ್ಕೂ ಸಪೋರ್ಟ್ ಮಾಡಲ್ಲ. ಅಡಿಕೆ ಬೆಳೆಯೋದೇ ಬೇಡ ಅಂತ ನಾವು ಡಿಪಾರ್ಟ್ಮೆಂಟ್ ಕಡೆಯಿಂದ ಗೌರ್ಮೆಂಟ್ ಕಡೆಯಿಂದ ಇರೋದು ಮೈದಾನ ಪ್ರದೇಶದಲ್ಲಿ. Because water requirement ಜಾಸ್ತಿ ಇರೋದ್ರಿಂದ ಮೈದಾನ ಪ್ರದೇಶದಲ್ಲಿ ನಾವು ಏನಕ್ಕೂ ಸಪೋರ್ಟ್ ಇಲ್ಲ. ಹಾಗಾಗಿ ಅಡಿಕೆದೇನು ಇದು ಮಾಡಲ್ಲ ಸರ್. ಬಟ್ ಇದಕ್ಕೊಂದು ಮೆಕನೈಸೇಷನ್ ಅಲ್ಲಿ ಹಾರ್ವೆಸ್ಟರ್ಗೊಂದು ಸಪೋ ಕೊಡ್ತಾ ಇದೆ ಸರ್ ಸಬ್ಸಿಡಿ. ಅಡಿಕೆ ಹಾರ್ವೆಸ್ಟ್ ಮಾಡುವಂಥ ದೋಟಿ ಅಂತೇಳಿ ಅಪ್ ಟು ಒಂದು ಸಿಕ್ಸ್ಟಿ ಫೀಟಿಂದ ಏಯ್ಟಿ ಫೀಟ್ವರೆಗೂ ದೋಟಿ ತಗೊಳೋರಿಗೆ ಸಬ್ಸಿಡಿ ಕೊಡೋಕಿದೆ ಸರ್ ಅವಕಾಶ. ಅಷ್ಟೇ ಬಿಟ್ಟರೆ ಬೇರೆ ಏನಕ್ಕೂ ನಾವು ಅಡಿಕೆ
ಅಡಿಕೆ ಬಿಟ್ರೆ ಹೈಯೆಸ್ಟ್ ಯಾವ್ದು ತೋಟಗಾರಿಕೆ ನಿಮ್ದು?
ನಮ್ಮಲ್ಲಿ ಈಗ ಮ್ಯಾಂಗೋ ಇದೆ ಸರ್, ಮ್ಯಾಂಗೋ.
ನಮ್ಮ ತಾಲೂಕು ನಮ್ಮ ತಾಲೂಕು ಮ್ಯಾಂಗೋ. ಈ ವರ್ಷ ಬೆಳೆ ಯಾಕೆ ಸರ್?
ಹಾ, ಮ್ಯಾಂಗೋ ಮತ್ತೆ
ಈ ವರ್ಷ ರೇಟ್ ತುಂಬಾ ಕಡಿಮೆ ಇದೆ, ಪರಿಹಾರ ಏನೋ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ರು, ಬರ್ತಾ ಇದೆಯಾ ಏನಾದ್ರು?
ಸರ್ ಅದು ನಮ್ಮ ತಾಲೂಕಿಗಿಂತ ನೆಲ್ಮ ಇದು ಹೊಸ ದೇವನಹಳ್ಳಿ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಅಲ್ಲಿ ಮೇಜರ್ ಆಗಿ ಇದನ್ನ ಸಪೋರ್ಟಿಂಗ್ ಪ್ರೈಸ್ ಕೊಡಬೇಕು ಅಂತ, ಯಾಕೆಂದ್ರೆ ಅಲ್ಲಿ ಜಾಸ್ತಿ ಇದೆ, ನಮ್ಮಲ್ಲೇನು ಅಷ್ಟು.
ದೇವನಹಳ್ಳಿ ಇರ್ಲಿ ಕಮ್ಮಿ ಇರ್ಲಿ, ಸಪೋರ್ಟಿಂಗ್ ಪ್ರೈಸ್ ಅಲ್ಲಿ ಕೊಟ್ರೆ ಇಲ್ಲೂ ಕೊಡ್ಬೇಕು ತಾನೆ.
ಹೌದು ಹೌದು
ಇಡೀ ರಾಜ್ಯಕ್ಕೆಲ್ಲ ಮೇಡಮ್ ಅದು ಕೊಡೋದು, ಮಾವಿಗೆ ಬೆಂಬಲ ಬೆಲೆ ಅಂತ ಹೇಳಿ ಇಡೀ ರಾಜ್ಯಕ್ಕೆ ಕೊಡ್ತಾರೆ.
ಹೌದು ಸರ್.
ಆಂಧ್ರದವ್ರು ಕೊಟ್ಟಿದ್ದಾರೆ, ಯಾಕಂದ್ರೆ ಈ ಸಲ ರೇಟ್ ಬಿದ್ದೋಗಿದೆ. ಈಗ ನಮ್ಮಲ್ಲಿ ಐಡೆಂಟಿಫೈ ಆಗಿದ್ದಾರೆ ಎಷ್ಟು ರೈತರು ಇರೋದು, ಎಷ್ಟು ಹೆಕ್ಟೇರ್ ಇದೆ ಅಂತ. ಎಷ್ಟು ಹೆಕ್ಟೇರ್ ನಿಮ್ ಪ್ರಕಾರ ಮಾವು?
ನಮ್ಮಲ್ಲಿ around five fifty hectares sir ಅದು ಮ್ಯಾಂಗೋ ಇರೋದು. ಬಟ್ ಹಾ
ಸೆಕೆಂಡ್ ಹೈಯೆಸ್ಟ್ ಹೈಯೆಸ್ಟ್ ಅದೇ ಈಗಲೂ ಯಾವುದು ಅಡಿಕೆ.
ಹಾಂ ಸರ್, ಹೌದು, ಅಡಿಕೆನೇ ಜಾಸ್ತಿ.
ಗ್ರೇಪ್ಸ್ ಎಷ್ಟಿದೆ?
ಗ್ರೇಪ್ಸು Five hundred and twelve hectares
Almost equal to ಮಾವು.
almost.
ದಾಳಿಂಬೆ ಎಷ್ಟಾಗಿದೆ?
ದಾಳಿಂಬೆ ಇವಾಗ ಪಿಕಪ್ ಆಗ್ತಾ ಇದೆ ಸರ್, ಎಲ್ಲ ಸ್ವಲ್ಪ ಈಗ ಆಗ್ತಾ ಇದ್ದಾರೆ. ಅದೊಂದು ಟೂ ಹಂಡ್ರೆಡ್ ಹೆಕ್ಟೇರ್ ಇದೆ ಸರ್.
ಈ ಡ್ರ್ಯಾಗನ್ ಫ್ರೂಟು ಅದೇ ನಿಮ್ಮ ಹತ್ರ ಮಾಹಿತಿ ಇಲ್ಲ.
ಡ್ರ್ಯಾಗನ್ ಫ್ರೂಟು ಅದು ಇದೆ ಇದೆ ಸರ್, ಅದನ್ನು ಇದೆ, ಕಡಿಮೆ ಸರ್. ಅದು ಇತ್ತೀಚೆಗೆ ಸ್ವಲ್ಪ ಜನ ಮುಂದೆ ಬರ್ತಾ ಇದ್ದಾರೆ, ಯಾಕೆಂದ್ರೆ ಅದು ಕಾಸ್ಟ್ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇದೆ. So eleven point five hectare ಇದೆ ಸರ್ ಇವಾಗ ನಮ್ಮಲ್ಲಿ.
ಹಾರ್ಟಿಕಲ್ಚರ್ ಇಂದ ನೀವೇನಾದ್ರೂ ಸಸಿ ಕೊಡೋವಂಥದ್ದು ಏನಾದ್ರು ಇದೆಯಾ ಯಾವ್ದಕ್ಕಾದ್ರೂ?
ನಮ್ಮಿಂದ ಸಸಿ ಕೊಡಲ್ಲ ಸರ್, ಹಾಕೊಂಡಿರೋರಿಗೆ ನಾವು ಪ್ರೋತ್ಸಾಹಧನ ಕೊಡೋಕಿದೆ. ಎ ಪಿ ಅಂತೇಳಿ ಪ್ರದೇಶ ವಿಸ್ತರಣೆ ಕಾರ್ಯಕ್ರಮದಡಿ ಅವರು ದಾಳಿಂಬೆ ಹಾಕಿರ್ಬೋದು, ಡ್ರ್ಯಾಗನ್ ಫ್ರೂಟ್ ಹಾಕಿರ್ಬೋದು, ಪಪ್ಪಾಯ ಹೆಕ್ಟೇರ್ಗೆ ಇಷ್ಟು ಅಂತಿದೆ ಸರ್, ಬೇರೆ ಬೇರೆ ಕ್ರಾಪಿಗೆ ಬೇರೆ.
ಎಷ್ಟು ಕೊಡ್ತೀರಾ? ಬೇರೆ ಬೇರೆ ಬೆಳೆ ಬೇರೆ ಬೇರೆ.
ಹಾಂ ಹೌದು ಹೌದು.
ಅದು ಅವ್ರು ಬಂದು ಎನ್ರೋಲ್ ಆಗ್ಬೇಕಾ ಇಲ್ಲ ನಿಮ್ಮ ಫೀಲ್ಡ್ ಆಫೀಸರ್ಸ್ ಹೋಗ್ತಾರಾ?
ಅಲ್ಲ, ನಾವು ಪೇಪರ್ ಅಡ್ವರ್ಟೈಸ್ ಮಾಡಿದ್ವಿ, ಅಪ್ಲಿಕೇಶನ್ಸ್ ಬರ್ತಾ ಇದೆ. ಫೀಲ್ಡ್ ಆಫೀಸರ್ಸು ಪಂಚಾಯತ್ ಲೆವೆಲಲ್ಲೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ರೈತರಿಗೆ ಅವೇರ್ನೆಸ್ ಇದೆ.
ಎಲ್ಲ ಪಂಚಾಯತಿ ನೋಟಿಸ್ ಬೋರ್ಡಲ್ಲೂ ಇದೆಯಾ?
ಹಾಂ ಸರ್, ಕೊಟ್ಟಿದ್ದೀವಿ.
ಎಲ್ಲ ಕೃಷಿ ಕೇಂದ್ರದಲ್ಲೂ ಇದೆಯಾ?
ಹ್ಞೂ ಸರ್.
ಏನ್ ಕೇಂದ್ರ ಸರ್ ನಿಮ್ ಕೃಷಿ ಇರೋದು? ರೈತ ಸಂಪರ್ಕ ಕೇಂದ್ರ ಆರ್ ಎಸ್ ಕೆಗಳಲ್ಲಿ ಇದೆಯಾ?
ರೈತ ಸಂಪರ್ಕ ಕೇಂದ್ರ ನಾಲ್ಕು. ಹ್ಞೂ ಸರ್.
ಇದಾವ ಅದ್ರಲ್ಲೆಲ್ಲ?
ಹಾಂ ಸರ್. ಸೊ ಅಪ್ಲಿಕೇಶನ್ಸ್ ಇವಾಗ ಬರ್ತಾರೆ, ಯಾಕೆಂದ್ರೆ ಈಗ ಮಳೆ ಬೀಳ್ತಿರೋದ್ರಿಂದ ರೈತರು ಇವಾಗ ಮುಂದೆ ಬರ್ತಿದ್ದಾರೆ. ಅಪ್ಲಿಕೇಶನ್ಸ್ ಬರ್ತಿದೆ ಸರ್. ಬಾಳೆ ಹಾಕಿರೋರಿಗೆ, ಗ್ರೇಪ್ಸ್ ಎಲ್ಲ ಕ್ರಾಪು ಕೊಡ್ತೀವಿ ಸರ್.
ಮೇಡಮ್, ನಿಮ್ಮದು ಅಷ್ಟೇ ಮೇಡಮ್, ನರೇಗಾದ ಪ್ರೋಗ್ರೆಸ್ ನಿಮ್ದು ಏನು ಟಾರ್ಗೆಟ್ ಇತ್ತು ಅಷ್ಟು
ನರೇಗದ ಸರ್, ಅದೇ ಇವಾಗ ಆಗ್ತಾ ಇದೆ ಸರ್. ನಮ್ಮದು ಲಾಸ್ಟ್ ಇಯರ್ದು ಯಾವುದು ಪೆಂಡಿಂಗ್ ಇರಲಿಲ್ಲ, ವರ್ಕ್ಸು ಎಲ್ಲ ಕ್ಲಿಯರ್ ಆಗಿತ್ತು. ಈ ವರ್ಷಕ್ಕೆ ಈಗ ವರ್ಕ್ I D ಮಾಡಿ ಮ್ಯಾಂಡೇಸ್ ಜನರೇಟ್ ಆಗ್ತಾ ಇದೆ ಸರ್.
ಪ್ರೋಗ್ರೆಸ್ ತೀರಾ ಕಡಿಮೆ ಇದೆ.
ಮತ್ತೆ ಈಗ ಒಂದು ಮೂರ್ನಾಲ್ಕು ಜನ ಟ್ರಾನ್ಸ್ಫರ್ಸ್ ಆಗಿದ್ದಾರೆ. ಸೊ ಹಾಗಾಗಿ ಡಾಂಗಲ್ ಮ್ಯಾಪಿಂಗು ಸ್ವಲ್ಪ ಲೇಟ್ ಆಗ್ತಾ ಇದೆ ಸರ್.
ಅದೆಲ್ಲ ಅದೆಲ್ಲ ಮಾಡಿಸ್ಕೊಡ್ತೀವಿ, ಬಟ್ ಪ್ರೋಗ್ರೆಸ್ ಮಿನಿಮಮ್ ಪ್ರೋಗ್ರೆಸ್ ನಾವು ಕೇಳ್ತೀವಿ.
ಮಾಡಿಸ್ತೀನಿ ಈ ಯಾವ್ದು ಸರ್, ಈ ನೆಕ್ಸ್ಟ್ ವೀಕಲ್ಲಿ ಮ್ಯಾಕ್ಸಿಮಮ್ ಆಗುತ್ತೆ ಸರ್.
ಸರ್, ಮಾರ್ಚ್ ಅಂತ್ಯದವರೆಗೂ ಎಲ್ಲ ಪ್ರೋಗ್ರಾಮ್ಸ್ ಟಾರ್ಗೆಟ್ ರೀಚ್ ಆಗಿದೆ ಸರ್. ಸೊ ಮೇನ್ ಆಗಿ ನಮಗೆ ಡೆಂಗಿ ಕೇಸಸ್ ಮೂವತ್ತೊಂದು ಆಯಿತು ಸರ್ ಲಾಸ್ಟ್ ಇಯರ್. ಎಲ್ಲ ಟ್ರೀಟ್ಮೆಂಟ್ ಆಗಿದೆ ಸರ್ ಆ್ಯಂಡ್ ಡಿಸ್ಚಾರ್ಜ್ ಆಗಿದೆ. ಲೆಪ್ರಸಿ ಕೇಸ್ ಎರಡು ಸರ್. ಆಮೇಲೆ T B case total whole ಇಯರಲ್ಲಿ eighty nine cases ಆಗಿದೆ ಸರ್. ಸೊ ಲಾಸ್ಟ್ ಹಾಂ ಸರ್.
ಮೇಡಮ್, ಒಂದು ಸ್ನೇಕ್ ಬೈಟ್ಗೆ ನಿಮ್ಮೆಲ್ಲ ಪಿ ಎಚ್ ಸಿಸಲ್ಲೂ ಆಂಟಿಡೋಟ್ ಇರುತ್ತಾ?
ಹಾಂ ಸರ್, ಇರುತ್ತೆ ಸರ್, ಇರುತ್ತೆ ಸರ್.
ಹಾ? ಕೊಡ್ತಾರಾ? ಪ್ರೈಮರಿ ಟ್ರೀಟ್ಮೆಂಟ್ ಅಲ್ಲಿ ಆಂಟಿಡೋಟ್ ಕೊಡುವಂಥದ್ದು ಆಗ್ತಾ ಇದೆಯಾ?
They'll see the situation and they'll give sir. Snake ಯಾವ್ದಿದೆ ನೋಡಿ ಐಡೆಂಟಿಫೈ ಮಾಡಿ.
ರೀಸೆಂಟ್ ಆಗಿ ನನಗೆ ಈಗ ಯಾರೋ ಒಬ್ರು ಉದಾಹರಣೆಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಮೊನ್ನೆ ಯಾರೋ ಬಂದ್ರು, ನೀವಿದ್ರ ಮೇಡಮ್ ತಾಲೂಕು ಆಫೀಸಲ್ಲಿ, ಹಾವು ಕಚ್ಚಿರೋದು ಹಾವು ಫೋಟೋ ತಗೊಂಬನ್ರಿ ಅಂದ್ರೆ ಕಚ್ಕೊಂಡಿರೋ ಹಾವು ಫೋಟೋ ಹಿಡ್ಕೊಂಬರಕದೈತಾ?
ಹಾವನ್ನ ನೋಡ್ಬೇಕು ನಾವು.
ಇಲ್ಲ, ಅದು ಇಶ್ಯೂ ಆಯಿತು ಸರ್, ಅದು ನನ್ನ ಗಮನಕ್ಕೂ ಬಂತು. ಸೊ ಅದು ನೋಡಿ ಲೆಟರು ಇಶ್ಯೂ ಮಾಡಿದ್ದೀನಿ ಸರ್ ಜೆ ಎಚ್ ಅವರಿಗೆ. ಜೆ ಎಚ್ ಇಂದ ಡಾಕ್ಟರ್ ಪರಮೇಶ್ ಬಂದಿದ್ದಾರೆ ಸರ್.
ಅವ್ರು ಬಂದು ನನ್ನ ಕೇಳ್ತಾರೆ, ಸರ್ ನಾನು ಇವಾಗ ಐದು ಲಕ್ಷ ಖರ್ಚು ಮಾಡಿದೀನಿ, ನಾನು ವಾಸ್ ದುಡ್ಡು ವಾಪಸ್ ಕೊಡಿ ಅಂತಾರೆ.
ಸೊ ಅದು ಸರ್, it's important snake ಯಾವುದು ಅಂತ ಗೊತ್ತಾದ್ರೆ ಟ್ರೀಟ್ ಟ್ರೀಟ್ಮೆಂಟ್ ಆಸ್ಪೆಕ್ಟ್ ಈಸಿಯಾಗಿ ಆಗುತ್ತೆ sir.
ಅವ್ರು ಹೇಳೋದು ಅವ್ರು ಮಾಡ್ಬೇಕಲ್ಲ ಮೇಡಮ್. ಇವಾಗ Okay madam, if somebody is telling you ಇಂಥ ಹಾವು ನನ್ನ ಕಚ್ಚಿ ಹೋಗಿದೆ ಅಂದ್ರೆ ಅದ್ರ ಫೋಟೋ ತಗೊಂಬ ಅಂದ್ರೆ ಅದ್ರ ಅರ್ಥ ಏನು?
So other than that, yes sir,
ನಾನು ಹಾವು ನೋಡಿಲ್ಲ, ಏನೋ ಒಂದು ಮಾರ್ಕ್ ಆಗಿದೆ ಅಂದ್ರೆ ಅದು ಬೇರೆ.
that is
ಎರಡು ಡಬಲ್ ಮಾರ್ಕ್ ಆಗಿದೆ, ನಾನು ಇಂಥ ಹಾವೇ ಕಚ್ಚಿದೆ ಅಂತ ಅವ್ರು ಹೇಳಿದ್ಮೇಲೆ ನಾನು ಮೆಡಿಸಿನ್ ಕೊಡಲ್ಲ, ವಿಕ್ಟೋರಿಯಾಗ ಹೋಗು ಇಲ್ಲ ಪ್ರೈವೇಟ್ ಆಸ್ಪತ್ರೆಗೆ ಹೋಗು ಅಂತ ಕಳಿಸ್ತೀರ ಅಂದ್ರೆ ಏನೇ ಗೌರ್ಮೆಂಟ್ ಡಾಕ್ಟರ್ಸು
that is not right sir. ಅದೇ ಎಕ್ಸ್ಪ್ಲನೇಷನ್ ಕೇಳಿದ್ದೀನಿ ಸರ್ ಜಿ ಎಚ್ಗೆ.
ಸರ್ ಹೇಳಿದಾರೆ ಸರ್ ಅವ್ರ ಪಾಪ, ಇಂಥ ಹಾವು ಇಂಥ ಟೈಮು ಅಂತ ಹೇಳಿ ಹೇಳಿದ್ಮೇಲೆ ಪ್ರೈವೇಟ್ ಹಾಸ್ಪಿಟಲ್ ಕಳಿಸ್ತಾರೆ, ಕೊಟ್ಟೇ ಇಲ್ಲ ಆಂಟಿಡೋಟ್.
ನಿಮ್ದು ಎಲ್ಲ ಕಡೆ ಸ್ಟಾಕ್ ಇದೆಯಾ? ಎಲ್ಲ ಪಿ ಎಚ್ ಸಿ?
ಸ್ಟಾಕ್ ಇದೆ ಸರ್, ಜನರಲ್ ಹಾಸ್ಪಿಟಲ್ ಇದೆ
ಮತ್ತೆ ಯಾಕೆ ಪಿ ಎಚ್ ಸಿಗಳು ಹೋಗಲ್ಲ, ಯಾಕೆ ಡೈರೆಕ್ಟ್ ಆಗಿ ಜಿ ಎಚ್ ಹೋಗ್ತಾ ಇದಾರೆ?
ಸರ್. ಪಿ ಎಚ್ ಸಿಗೂ ಹೋಗ್ತಾರೆ ಸರ್ ಕೆಲವೊಬ್ರು. ಹುಲಿಕುಂಟೆ ಅಲ್ಲೆಲ್ಲ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ.
ಸ್ನೇಕ್ ಬೈಟ್ಗೆ ಆಗ್ತಾ ಇದೆ.
Yes sir, yes sir.
Sir, normal ಆಗಿ ಯಾವತ್ತೂ ಆ ಥರ ಆಗಲ್ಲ. ಬೈ ಚಾನ್ಸ್ ಆ ಥರ ಅವತ್ತಿನ ಘಟನೆಯಲ್ಲಿ ಆಗಿದೆ. ನಾರ್ಮಲ್ ಆಗಿ ನಿರಂಜನ್ ಸರ್ ಎಲ್ಲದರಲ್ಲೂ ಜಾಸ್ತಿ ಇದ್ದಾರೆ sir, how to handle snake bite case ಅಂತ. So internally we have discussed also. ಅದೊಂದು ಮೂಮೆಂಟ್ ಅಲ್ಲಿ ಲೈಕ್ ಅವ್ರಿಗೆ ಆಂಟಿಡೋಟ್ ಕೊಟ್ಟಿಲ್ಲ ಅಂತ ರೆಫರ್ ಮಾಡಿದ್ದಾರೆ. ಬಹಳಷ್ಟು ಟೈಮ್ ಏನಾಗುತ್ತೆ ಸರ್, ಬಹಳಷ್ಟು ಟೈಮ್ ಏನಾಗುತ್ತೆ ಅಂದ್ರೆ ಆಂಟಿಡೋಟ್ it self is A ಅದಕ್ಕೂ ಅನಾಫೈಲಾಕ್ಸಿಸ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ ಸರ್.
ಯಾಕೆ ಸರ್ ಕೊಡ್ಬಾರ್ದು?
ಹಂಗಾಗಿ ಕೆಲವು ಡಾಕ್ಟರ್ಸು ಅದನ್ನ ಆಂಟಿಡೋಟ್ ಕೊಡಕ್ಕೆ ಹೆದರ್ತಾರೆ ಸರ್.
ಈಗ ನಿಮ್ದು ಒಂಥರ ಕಾನೂನು ಇದ್ದಂಗೆ, ಲಾಯರ್ ಕೆಲ್ಸನೇ ಕಾನೂನ ತಿರ್ಚೋದು. ಹಂಗೆ ಇರೋದನ್ನ ಹಿಂಗಲ್ಲ ಹಿಂಗ್ ಕೊಟ್ಟಿದೀವಿ ಅದು ಕೊಟ್ಟಿಲ್ಲ ಅಂತ ಆನ್ಸರ್ ಹೇಳಿದ್ರೆ, ಇವಾಗ ಅವ್ರು ನನಗೆ ಸ್ನೇಕ್ ಬೈಟ್ ಆಗಿದೆ ನಾನು ಕೊಡು ಅಂದ್ಮೇಲೆ ನಾವು ಕೊಡಲ್ಲ ಅಂತ ಹೇಳೋದು ಹೆಂಗೆ? ಆ ಕೇಸ್ ಒಂಚೂರು ಸೀರಿಯಸ್ ಆಗಿ ಚೆಕ್ ಮಾಡ್ರಿ. ಯಾಕಂದ್ರೆ ಮಿನಿಸ್ಟ್ರು ವೋಟರ್ ಅವ್ರು, ನನ್ನ ವೋಟರ್ ಏನಲ್ಲ, ಅವ್ರು ತುಮಕೂರು ಹೋಬ್ಳಿ ಅವರು. ಬಟ್ ಅಂತದ್ ಆಗ್ಬಾರ್ದಲ್ಲ, ಯಾರಿಗೆ ಆದ್ರೂ ತಪ್ಪು, ಯಾರಿಗೂ ಆಗ್ಬಾರ್ದಲ್ವಾ? ಎಸ್ಕಲೇಟ್ ಆಗಕ್ ಮುಂಚೆ ಇನ್ನೊಂದ್ಸತಿ ಯಾರಿಗೂ ಹಂಗ ಆಗದೆ ಇರಂಗ್ ನೋಡ್ಕೊಳ್ಳಿ. ಯಾಕಂದ್ರೆ ಫಸ್ಟ್ ಸ್ನೇಕ್ ಬೈಟ್ ಕೇಸ್ ಅಲ್ಲ ಇದು, ನಾನು ಮೂರನೇದ್ ನಾಲ್ಕನೇದು. ಓಕೆ, ರಾತ್ರಿ ಹೊತ್ತು ಎಲ್ಲ ಸ್ಪೆಷಲಿಸ್ಟ್ ಇರಲ್ಲ, ಅದಕ್ಕೆ ನೀವು ವಿಕ್ಟೋರಿಯಾ ಕಳಿಸ್ತೀರಾ, that is acceptable. But private ಹೋಗಿ ಅಂತ ಡಾಗ್ ಬೈಟ್ಗೂ ಮೊನ್ನೆ ಬಂದಿದ್ರು ಒಬ್ರು. ನಾನು ಪ್ರತಿ ಶನಿವಾರ ಹೋಗಿ ಕುತ್ಕೊಳ್ತಾ ಇರೋ ಹತ್ರ ಡಾಗ್ ಬೈಟ್ಗೂ ಕೊಡಲ್ಲ ಅಂತ ಹೇಳ್ತಾರೆ ಸರ್, ಪ್ರೈವೇಟ್ಗೆ ಹೋಗು ಅಂತಾರೆ, ರೇಬಿಸ್ ಇಂಜೆಕ್ಷನ್ಗೂ ಅಂತಾರೆ. ಆ ಕಂಪ್ಲೇಂಟ್ ದಯವಿಟ್ಟು ಬರಬಾರ್ದು sir. Dog bite snake bite is most common, ಈಗ ಏನು ಮಾಡಕ್ ಆಗ್ತಾ ಇಲ್ಲ, ಹಂಗಾಗ್ಬಿಟ್ಟಿದೆ. ಅದರಿಂದ ಹ್ಯೂಮನ್ ಲಾಸ್ ಆಗೋದು ಅಕ್ಸೆಪ್ಟಬಲ್ ಅಲ್ಲ ಎರಡಕ್ಕೂ. ಆರೋಗ್ಯ ಇಲಾಖೆ ಒಂದು P H C to C H C upgrade as per ನಿಮ್ ನಾರ್ಮ್ಸ್ ಪ್ರಕಾರ ಎಷ್ಟು ಬರ್ತೀರಾ? ಈ ಕೊನಘಟ್ಟ ಸಿ ಎಚ್ ಸಿ ಆಗಕ್ಕೆ ಎಲಿಜಿಬಲ್ ಇದೆಯಾ?
ಸರ್, ಕೋನಘಟ್ಟ ಆ ಊರಲ್ಲಿ ಟೆನ್ ತೌಸಂಡ್ ಪಾಪ್ಯುಲೇಷನ್ ಇರಲೇಬೇಕು sir. So that is the norms actually.
ಈಗ ಆಚೆಯಿಂದ ಅಲ್ಲಿ ಟ್ವೆಂಟಿ ತೌಸಂಡ್ ಲೇಬರ್ಸ್ ಬರ್ತಾ ಇದಾರಲ್ಲ, ಏನ್ ಮಾಡೋಣ ಅದಕ್ಕೆ?
So proposal ಕಳಿಸ್ಬೋದು ಸರ್, ಅದು ಏನು ಇಶ್ಯೂ ಇಲ್ಲ. ಆ, ನಾವು ಕಳಿಸಿದ್ದು ಕನಸವಾಡಿ ಲಾಸ್ಟ್ ಇಯರ್ ಕಳಿಸಿದ್ವಿ ಸರ್. ನಿಮ್ಮ ಗಮನಕ್ಕೆ ತಂದಿದ್ದೆ ಅದು ನಾವು.
ಅಲ್ಲ ಮೇಡಮ್, ನೀವ್ ಯಾವ ಕಳಿಸಿದೀರಾ? ಈಗ ನನಗೆ ಹೈಯೆಸ್ಟ್ ಕಂಪ್ಲೇಂಟ್ ಈಗ ಕೊನಘಟ್ಟದಿಂದ ಏನ್ ಬರ್ತಾ ಇದೆ ಅಂದ್ರೆ, ಫಾಕ್ಸ್ಕಾನ್ ಓಪನ್ ಆಗಿರೋದ್ರಿಂದ ಅಲ್ಲಿ day wage day wage workers ಒಂದ್ ದಿನಕ್ಕೆ ಇನ್ನೂರೈವತ್ತು ಇನ್ನೂರು ಜನ ಬರ್ತೀವಿ ಅಂತ ನನಗೆ ಮಾಹಿತಿ ಬರ್ತಾ ಇರೋದು. ಸೊ ನಮ್ಗೆ ಎಷ್ಟು ಫುಟ್ಫಾಲ್ ಇದ್ರೆ ನಮಗೆ ಸಿ ಎಚ್ ಸಿ ಅಪ್ಗ್ರೇಡ್ ಆಗೋದಕ್ಕೆ ಕೇಪಬಲ್ ಇರುತ್ತೆ?
Sir, norms is according to population sir. ಒಂದು ಊರಲ್ಲಿ ಒಂದು ಫುಟ್ಫಾಲಿಗೆ ನಾರ್ಮ್ಸ್ ಇಲ್ಲ ಸರ್, ಅದಕ್ಕಿರಲ್ಲ
ಫುಟ್ಫಾಲ್ ನಾರ್ಮ್ಸ್ ಇಲ್ವಾ? ಕುಂಕುಂಟೆಯಲ್ಲಿ ಹತ್ತು ಸಾವಿರ ಪಾಪ್ಯುಲೇಷನ್ ಇದೆಯಾ ಮೇಡಮ್? ಇದೆಯಾ ಸರ್? ತಾವೇ ಕೆಲಸ ಮಾಡಿದವರಲ್ಲಿ ಯಾವ ನಾರ್ಮ್ಸ್ ಅಲ್ಲಿ ಮಾಡಿದ್ರಿ ಸರ್?
ಹೈವೇನಲ್ಲಿ
ಮತ್ತೆ ಇಲ್ಲಿ ಫ್ಯಾಕ್ಟ್ರಿನಲ್ಲಿ ಅಂತ ಕೊಡಕ್ಕಾಗಲ್ವಾ?
ಸರ್, ಅದು ವರ್ಕೌಟ್ ಮಾಡ್ಬೋದು ಸರ್.
Special category.
Sir. ನಾನು ಪ್ರಪೋಸಲ್ ಕಳಿಸ್ತೀನಿ sir, I send the proposal.
On priority ಅದು ಕಳಿಸಿ.
Yes sir.
ಭಾಷೆಟಲ್ಲಿ ಹತ್ತು ಸಾವಿರ ಪ್ಲಸ್ ಇದೆ, ಅಲ್ಲೇನ್ ಮಾಡಿದೀರಾ?
Yes sir, ಅದು ಯು ಪಿ ಎಚ್ ಸಿಗೆ ರೆಕಮೆಂಡ್ ಮಾಡಿದ್ದೀನಿ sir.
Recommendation ಹೋಗಿದ್ಯಾ?
Yes yes sir, yes sir.
ಇಲಾಖೆಯಿಂದ ಜಿಲ್ಲೆಯಿಂದ ಹೋಗಿದ್ಯಾ ಡಿಪಾರ್ಟ್ಮೆಂಟ್ಗೆ?
ಜಿಲ್ಲೆಯಿಂದಲೂ ಹೋಗಿದೆ ಸರ್.
ಅದೊಂದು ಚೆಕ್ ಮಾಡ್ಕೊಳಪ್ಪ. Progress of C C U ಅದು ಅವ್ರು ನೋಡ್ಬೇಕಾ, ನೀವು ನೋಡ್ಬೇಕಾ?
ನಡೀತಾ ಇದೆ ಸರ್ ಕೆಲಸ. ಅವ್ರು ನೋಡ್ತಾರೆ ಸರ್.
ರೂಮಿಂಗ್ ಆಗಿ ಫಸ್ಟ್ ಫ್ಲೋರ್ ಆಗಿದೆ ಸರ್, ವರ್ಕ್ ನಡೀತಾ ಇದೆ.
ಗೌರ್ಮೆಂಟ್ ಆಸ್ಪತ್ರೆವರೆಗೂ ಇದು ಒ ಪಿ ಡಿ ನೈಟಲ್ಲೂ ಅಲ್ಲೇ ನಡೀತಾ ಇದೆಯಾ, ಬರೀ ಡೇ ಅಲ್ಲ? ಹೊಸ ಬ್ಲಾಕ್ ಅಲ್ಲಿ ನಾನು ಬಂದಿಲ್ಲ,
ಡೇ ಫೋರ್ ತರ್ಟಿ ಆದಮೇಲೆ ಇಲ್ಲಿ ಮೇನ್ ಬ್ಲಾಕ್ ಇದೆ.
ವಾಪಸ್ ಶಿಫ್ಟ್ ಆಗ್ತೀರಲ್ಲ? ಓಕೆ,
ಸರ್, ಒಂದು ಸಬ್ಮಿಷನ್ ಸರ್. ಅದು ಮರಳನಹಳ್ಳಿ ಪಿ ಎಚ್ ಸಿಗೆ ಒಂದು ಸ್ವಲ್ಪ ಬಿಲ್ಡಿಂಗ್.
ಅದೇ ಜಾಗ ಹೊಡೆದ ಹೇಳಿದ್ರು ನನಗೆ.
ಹಾಂ ಸರ್.
ಗೋಯ್, ಈಗ ಬೇರೆ ಜಾಗ ಸಿಗ್ತಾ ಇಲ್ವಲ್ಲ
ಅದು ತುಂಬ ಕಮ್ಮಿ ಆಗುತ್ತೆ ಸರ್, ಅದು ಒಂದು P H C.
madam? Alternative Maralenahalli ನಾನು ಡಿಸ್ಕಸ್ ಮಾಡಿದೀನಿ ಮೇಡಮ್, ಜಾಗ ಕೊಡ್ತಾ ಇಲ್ಲ. ನೋಡಿ ಮೇಡಮ್, ಏನ್ ಮಾಡೋದು?
P D O ನನ್ನ
ಯಾರೋ ಸಿ ಎಸ್ ಆರ್ ಅಲ್ಲಿ ಕಟ್ಟಕ್ ರೆಡಿ ಇದ್ದಾರೆ.
sir meet P D O meet ಆದಾಗ
ಯಾವ ಪಂಚಾಯತಿ?
ಅಡ್ವೆ
ಅಡವೆ ಪಂಚಾಯತ್ ಒಂದು ಜಾಗ ಇದೆ ಅಂತ ಹೇಳಿದ್ರು ಸರ್ ನಾನು ಹೋಗಿ ಮೀಟ್ ಆದಾಗ, ಬಟ್.
ಪಿ ಡಿ ಒನೇ ಮುಗಿದೋಯ್ತು, ರಿಟೈರ್ ಆಗ್ಬಿಟ್ಟು.